ಬಾಬಾ ಸಾಹೇಬ್ರ ಪರಿನಿಬ್ಬಾಣ 68ನೇದಲ್ಲ, 68ನೇ ಪರಿನಿಬ್ಬಾಣ ಇವತ್ತು ನಮ್ಗೆ ಬಹಳಷ್ಟು ನೋವು ಇದೆ. ಅದ್ರಲ್ಲಿ ನಮ್ಗೆ ಒಂದು ಧೈರ್ಯ ಇದೆ, ಆ ನೋವಲ್ಲಿ ಒಂದು ಧೈರ್ಯ ಇದೆ. ಬಾಬಾ ಸಾಹೇಬ್ರು ಇವತ್ತು ನಾವು ಇಷ್ಟೊಂದು ಧೈರ್ಯವಾಗಿ ಇವತ್ತು ಮಾತಾಡ್ತಿದೀವಿ, ಅಷ್ಟೊಂದು ಧೈರ್ಯವಾಗಿ ನಾವಿದ್ದೀವಿ, ಇಷ್ಟು ನೀಟಾಗಿ ಬಟ್ಟೆ ಹಾಕೊಂತಿದ್ದೀವಿ, ವಿಧಾನಸೌಧ ಬಂದೆ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತೀವಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಶತಮಾನಗಳಿಂದ ಶೋಷಣೆಗೊಳಗಾದಂತ ಸಮುದಾಯ ಇವತ್ತು ಧೈರ್ಯವಾಗಿ ಮಾತಾಡುತ್ತೆ ಅಂತಂದ್ರೆ ಅದಕ್ಕೆ ಕಾರಣ ಸಂವಿಧಾನ, ಬಾಬಾ ಸಾಹೇಬರು. ಆ ಸಂವಿಧಾನ ಬರೆಯೋದಕ್ಕೆ ಬಾಬಾ ಸಾಹೇಬರು ಪಟ್ಟಂತ ಕಷ್ಟ, ಅವ್ರಿಗೆ ಎಷ್ಟೋ ನೋವು ಎಷ್ಟೇ ಇದ್ರೂ ಅವರು ಧೈರ್ಯವಾಗಿ ಸಂವಿಧಾನನ ಬರೆದು ಒಂದು ಕಾಡಲ್ಲಿ ಒಂದು ಸಿಂಹ ಹೇಗ್ ನಡೆಯುತ್ತೆ ಆ ರೀತಿ ಅವ್ರು ಹೆಜ್ಜೆ ಹಾಕಿ ಗಾಂಭೀರ್ಯವಾಗಿ ನಡೆದಿದ್ದಂಥವ್ರು. ಆಗಿನ ಕಾಲದಲ್ಲಿ ಈಗ ಈಗ ಇವಾಗಿನ ಸ್ಥಿತಿ ತಗೊಂಡ್ರೆ ದಲಿತರು ಹೋರಾಟಕ್ಕೆ ಭಯ ಬೀಳ್ತಾರೆ. ಈಗಿನ ಸ್ಥಿತಿಯಲ್ಲಿ ಸಂವಿಧಾನ ಬಂದು 75 ವರ್ಷಗಳ ಸಮಯದಲ್ಲಿ, ಸ್ವತಂತ್ರ ಬಂದು 75 ವರ್ಷಗಳ ಸಮಯದಲ್ಲಿ ಜನ ಇವತ್ತು ದಲಿತರು ನಡೆಯಕ್ಕೆ, ಓಡಾಡಕ್ಕೆ, ಮಾತಾಡಕ್ಕೆ ಭಯ ಬೀಳ್ತಾರೆ. ಅಂತ ಸಮಯದಲ್ಲಿ ನಾವು ಹಾಕೊಳ್ಳಕ್ ಬಟ್ಟೆ ಇರ್ತಿರ್ಲಿಲ್ಲ, ಒಂದು ಗೋಲ್ಡ್ ಏನು ನಾವು ಇಟ್ಕೊಳ್ಳೋಂಗಿರ್ಲಿಲ್ಲ, ಒಂದ್ ಮನೆ ಇರ್ಲಿಲ್ಲ, ಒಂದ್ ವ್ಯವಸ್ಥೆ ಇರ್ಲಿಲ್ಲ, ವಿದ್ಯೆ ಇರ್ಲಿಲ್ಲ, ನಮ್ಗೇನಂದ್ರೆ ಏನು ಇರ್ಲಿಲ್ಲ. ಒಂದು ಕಪ್ಪು ದಾರ ಕಟ್ಕೊಂಡು ಮಡಕೆ ಇಟ್ಕೊಂಡಿರೋಂಥ ಸಮಯದಲ್ಲಿ ಅವರು ಅಷ್ಟು ದೊಡ್ಡ ಜ್ಞಾನಿಯಾಗಿ ಅಷ್ಟೊಂದು ಓದ್ಕೊಂಡು ಸಂವಿಧಾನ ಕೊಟ್ಟು ಅವ್ರು ನಿಂತಿದ್ದಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ಶಕ್ತಿ ಇದ್ದಿರ್ಬೇಕು, ಆ ದೈವ ಶಕ್ತಿನೇ ಅವ್ರಿಗೇನೋ ಇದ್ದಿರ್ಬೇಕೇನೋ ಅಂತ ಅನ್ಸುತ್ತೆ. ಆ ತರ ಒಂದು ವ್ಯಕ್ತಿತ್ವ ನಮ್ಮ ಬಾಬಾ ಸಾಹೇಬ್ರು, ನಮ್ಮ ಅವರ ಒಂದು ಸಾಲಿನಲ್ಲಿ ನಾವ್ ಇದೀವಲ್ಲ ಅನ್ನೋದು ನಮ್ಮ ಗೌರವ. ನಾನು ದಲಿತ ಅಂತ ಪದ ಬಳಸಬಾರ್ದು ಅಂತ ಅಂಬೇಡ್ಕರ್ ಹೇಳಿದ್ದಾರೆ, ಡಿಪ್ರೆಷನ್ ಕ್ಲಾಸ್ ಅಂತ ಅನ್ನೋರು ಅವರು. ಸೊ ಮೀಸಲಾತಿ ಅಂತಾನು ಹೇಳ್ತಿರ್ಲಿಲ್ಲ, ರೆಪ್ರೆಸೆಂಟೇಷನ್ ಅಂತಿದ್ರು ಅವರು. ಆ ರೆಪ್ರೆಸೆಂಟೇಷನ್ ಮಾಡ್ತಿದ್ದಂಥ ಸಮುದಾಯದಲ್ಲಿ, ತಲೆ ಸಮುದಾಯದಲ್ಲಿ ನಾನು ಹುಟ್ಟಿದ್ದೀನಿ ಅಂತಂದ್ರೆ ಅದು ನಾನು ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಬಾಬಾ ಸಾಹೇಬ್ ಹುಟ್ಟಿದ ಸಮುದಾಯದಲ್ಲಿ ನಾವು ಇವತ್ತಿದ್ದೀವಿ, ಆ ಸಮುದಾಯದಲ್ಲಿ ನಾವು ಹುಟ್ಟಿದೀವಿ ಅಂತಂದ್ರೆ ನಾವು ಬಹಳ ಗೌರವ ಇದೆ ನನಗೆ ಸಮುದಾಯದ ಮೇಲೆ, ನಮ್ಮ ಇದ್ರ ಮೇಲೆ. ಆದ್ರೆ ಬಾಬಾ ಸಾಹೇಬ್ರು ನಾನು ಎಲ್ರಿಗೂ ಯಾವಾಗ್ಲೂ ಕೇಳ್ಕೊಳ್ಳೋದು ಇಷ್ಟೇ, ಬಾಬಾ ಸಾಹೇಬ್ರನ್ನ ಯಾವತ್ತೇ ಆಗ್ಲಿ ಒಂದು ಸಮುದಾಯದ ನಾಯಕನಾಗಿ ಯಾವತ್ತೂ ಗುರುತಿಸ್ಕೊಳ್ಳೋಕೆ ಹೋಗ್ಬೇಡಿ. ಅವರು ವಿಶ್ವನಾಯಕ, ವಿಶ್ವಮಾನವ, ವಿಶ್ವಕ್ಕೆ ಸಂದೇಶ ಕೊಟ್ಟಂತ ಮನುಷ್ಯ. ಅಂತ ಮನುಷ್ಯನ ನಾವು ಯಾವತ್ತೇ ಆಗ್ಲಿ ಒಂದು ಸಮುದಾಯದ ನಾಯಕ ಅಂತ ನಾವು ಮಾತಾಡಿದ್ರೆ ಅದಕ್ಕಿಂತ ದೊಡ್ಡ ತಪ್ಪು ಇನ್ಯಾವುದೂ ಇಲ್ಲ. ಸೊ ಹಾಗಾಗಿ ಬಾಬಾ ಸಾಹೇಬ್ರು ಅಂತಂದ್ರೆ ವಿಶ್ವನಾಯಕ, ವಿಶ್ವಗುರು. ಇವತ್ತು ಯಾರಾದ್ರೂ ಭೂಮಿ ಮೇಲೆ ವಿಶ್ವದಲ್ಲೇ ವಿಶ್ವಜ್ಞಾನಿ ಅಂತ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬರು ಮಾತ್ರ. ಮುಂದೆ ಚರಿತ್ರೆಯಲ್ಲೂ ಮುಂದಕ್ಕೂ ಯಾರು ಬರೋದಿಲ್ಲ, ಹಿಂದೆನೂ ಯಾರು ಹುಟ್ಟಿರ್ಲಿಲ್ಲ. ಅಂತ ಮಹಾನ್ ಚೇತನ, ಮಹಾನ್ ವ್ಯಕ್ತಿತ್ವ ನಮ್ಮ ಬಾಬಾ ಸಾಹೇಬ್ರು ಅನ್ನೋದ್ರಲ್ಲಿ ನಮ್ಗೆ ಭಾರಿ ಗೌರವ ಇದೆ, ನಮ್ಗೆ ಭಾರಿ ಹೆಮ್ಮೆನೂ ಇದೆ.